Hello, welcome back to my YouTube channel. ಮನ್ಯಾಗ ತರಕಾರಿ ಇಲ್ಲ, ಅದಕ್ಕೆ ಇಲ್ಲೇ ನಮ್ಮ ಅಪಾರ್ಟ್ಮೆಂಟ್ನಾಗೆ ಸಿಗ್ತಾವ, ಅದಕ್ಕೆ ತರಕ್ಕೆ ಹೊಂಟೇವಿ. ಈಗ ಅರ್ಜೆಂಟ್ ಬೇಕಂದ್ರೆ ನಾವು ಇಲ್ಲೇ ತರ್ತೀವಿ, ಇಲ್ಲ ಅಂತಂದ್ರೆ ಮಾರ್ಕೆಟಿಗೆ ಹೋಗಿರ್ತೀವಿ. ಎಲ್ಲವೂ ತಂದೆ, ಇಲ್ಲೇ ಸಿಗ್ತಾವ. ಏನು ಅರ್ಜೆಂಟ್ ಬೇಕಾಗಿದ್ದು ಇಲ್ಲೇ ತಗೋಬಹುದು. ಭಾಳ ತರೋದಿತ್ತಂದ್ರೆ ಅಷ್ಟೇ ನಾ ಮಾರ್ಕೆಟಿಗೆ ಹೋಗಿರ್ತೀನಿ. ಇಲ್ಲಿ ಕಣ್ಣಿ ಮಾರ್ಕೆಟ್ ಅಂತ ಫೇಮಸ್, ಅಲ್ಲೇ ತರ್ತೀನಿ ನಾನು. ಹ್ಞೂ ಇವತ್ತು ಬೇಳೆ ಸಾರು ಮಾಡ್ಬೇಕಂತೇಳಿ ಕುಕ್ಕರ್ ಇಟ್ಟಿನಿ ಬೇಳೆ ಹಾಕಿ. ಆ್ಯಂಡ್ ಇದು ನನ್ನ ಫೇವ್ರೆಟ್. ಮೊದ್ಲು ಅಷ್ಟೇನು ಇಷ್ಟ ಆಗ್ ಆಗ್ತಿರ್ಲಿಲ್ಲ, ಈಗ ಕುಡಿತಾ ಕುಡಿತಾ ಇಷ್ಟ ಆಗ್ತದ. ಹೋದಾಗ ಒಮ್ಮೆ ತರ್ತೀನಿ. ಹಾಲು ಕಾಯಿಸ್ಕೊಳಕ್ಕೆ ಇಟ್ಕೊಳತ್ತೀನಿ ಇಲ್ಲಿ. ಇವತ್ತು ಶಾವ್ಗೆ ಪಾಯಸ ಮಾಡ್ಬೇಕು ಅನ್ಕೊಂಡೀನಿ, ಅದಕ್ಕೆ ಮೊದಲು ಹಾಲು ಕಾಯಿಸ್ಕೊತೀನಿ ಈ ಕಡೆ. ಹಾಲು ಕಾಯ್ದು ಈಗ ಶಾವ್ಗೆ ಹುರ್ಕೋತೀನಿ. ಹುರ್ಕೊಳ್ಳೋಕ್ಕಿಂತ ಮುಂಚೆ ಶಾವ್ಗೆ ಪಾಯಸಕ್ಕೆ ಏನೇನು ಬೇಕೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ತೆಗೆದಿಟ್ಕೊಂಡಿನಿ. ಬಾದಾಮಿ, ಆಮೇಲೆ ಗೋಡಂಬಿ, ಮನುಕ, ಆಮೇಲೆ ಸ್ವಲ್ಪ ಏಲಕ್ಕಿ. ಈಗ ಹುರ್ಕೊಳ್ಳೋನು ಶಾವ್ಗೆ. ನಾ ಈಗ ಹುರ್ಕೊಳತ್ತಿದ್ದ ಅಂಗಡಿ ಒಳಗಿನ ಶಾವ್ಗೆ ರೆಡಿಮೇಡ್. ಮನ್ಯಾಗ ಮಾಡ್ಸಿದ್ ಖಾಲಿ ಆಗಿತ್ತ, ಸೊ ಅದಕ್ಕೆ ಹೊರಗಿನ ತಂದೀನಿ. ಈ ಸಲ ಬ್ಯಾಸ್ಗ್ಯಾಗ ಮಾಡಿಸ್ಬೇಕು ನಮ್ಮ ಅತ್ತಿಗೆ ಹೇಳಿ. ಖಾಲಿ ಆಗ್ಯಾವ. ಸಾಕಿಷ್ಟು. ಸ್ವಲ್ಪ ಹುರಿಬೇಕಾದಾಗ ತುಪ್ಪ ಹಾಕಿದ್ರೆ ಮಸ್ತ್ ಆಗ್ತದ, ಸ್ಮೆಲ್ ಚಲೋ ಬರ್ತದ.
ಆಮೇಲೆ ಚೆನ್ನಾಗಿ ಹುರಿ ಹುರಿದ್ರೆ ಚಲೋ ಆಗ್ತದೆ ಪಾಯಸ.
ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು. ಸ್ವಲ್ಪ ಗೋಲ್ಡಿಶ್ ಆಯ್ತಂದ್ರೆ ಇದು ಹುರಿದಂಗ. ನಾ ಸ್ವಲ್ಪ ಹಾಕ್ತೀನಿ ಶಾವಿಗೆ, ಭಾಳ ಹಾಕಿದ್ರೆ ಪೂರ್ತಿ ಗಟ್ಟಿ ಆಗ್ಬಿಡ್ತದ. ಸ್ವಲ್ಪ ತಿಳಿ ಇರಲಿ ಲಿಕ್ವಿಡ್ ಟೈಪ್ ಅಂತ ಹೇಳಿ ನಾ ಸ್ವಲ್ಪ ಹಾಕೊಂಡಿನಿ.
ಈ ಕಡೆ ಇದು ಸ್ವಲ್ಪ ಹುರಿಯೋಷ್ಟಿಗೆ ನಾ ಇವು ತೊಗೊಂಡಿನಲ್ಲ, ಇವನ್ನೆಲ್ಲ ಸ್ವಲ್ಪ ಕಟ್ ಮಾಡ್ಕೋತೀನಿ. ಸೊ ಇದೆಲ್ಲ ಹುರ್ಕೊಂಡಾಯ್ತು.
ಹಾಗೆ ಈ ಕಡೆ ಇದನ್ನೆಲ್ಲನೂ ಕಟ್ ಮಾಡ್ಕೊಂಡೆ ಸಣ್ಣಂಗ. ಆಮೇಲೆ ಒಂದಿಷ್ಟು ಕುಟ್ಕೊಂಡೆ. ಈಗ ಪಾಯಸ ಮಾಡೋಣ. ಇದು ಕುಟ್ಕೊಂಡಿದ್ದಲ್ಲ, ಇದನ್ನ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಇದೊಂದು ಪ್ಲೇಟ್ನ ಟ್ರಾನ್ಸ್ಫರ್ ಮಾಡ್ಕೊಂಡೆ. ಈ ಕಡೆ ಈ ಸದ ಡ್ರೈ ಫ್ರೂಟ್ಸ್ನೆಲ್ಲ ಸ್ವಲ್ಪ ಹುರ್ಕೊಳ್ಳೋಣ. ನಾನೇ ಸಪ್ರೇಟ್ ಹುರ್ಕೊಂಡು ಹಾಕೊಳ್ಳಲ್ಲ, ಡೈರೆಕ್ಟ್ ಪಾಯಸ ಮಾಡ್ತೀನಲ್ಲ ಅದರೊಳಗೇ ನಾನು ಹುರ್ಕೊಂಡ್ಬಿಡ್ತೀನಿ. ಈಗ ಬದಾಮಿ, ಗೋಡಂಬಿ, ಆಮೇಲೆ ಮನುಕೆಲ್ಲ ಹಾಕ್ಕೊಂಡಿನಿ. ಗ್ಯಾಸ್ ಸ್ಲೋ ಇಲ್ಲ, ಗ್ಯಾಸ್ ಈಗ ಈಗಲೂ ನೀವು ಸ್ಲೋನಾಗ ಇಡ್ಬೇಕಾಗ್ತದೆ ಫ್ಲೇಮ, ಯಾಕಂದರೆ ಇದು ಭಾಳ ಜಲ್ದಿನೇ ಹೊತ್ತು ಬಿಡ್ತದೆ. ಈಗ ಸ್ವಲ್ಪ ನೀರು ಹಾಕೋತೀನಿ ನಾನು, ಯಾಕಂದ್ರೆ ಹೊತ್ತು ಬಿಡ್ತದೆ ಅಂತ ಹೇಳಿ. ಈಗ ಏನು ಮಾಡ್ತೀನಿ, ಸ್ವಲ್ಪ ಹಾಲು ಹಾಕ್ತೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಹಾಲು ಹಾಕೋರಿ. ನಾ ತಿಳಿ ಮಾಡತ್ತೀನಲ್ಲ, ಸೊ ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕೊಳತ್ತೀನಿ. ಈಗ ಇದೊಂದು ಸ್ವಲ್ಪ ಕುದಿಲಿ. ಕುದಿಯೋ ಟೈಮ್ನಾಗ ನಾ ಸಕ್ಕರೆ ಹಾಕ್ತೀನಿ.
ನೋಡ್ರಿ, ಇದು ಕುದಿ ಆಗ್ತದ. ಈ ಕುದಿಯೋ ಟೈಮ್ನಾಗ ಸಕ್ರೆ ಹಾಕ್ತೀನಿ ಸ್ವಲ್ಪ. ಸಕ್ರೆ ಸ್ವೀಟ್ ಮಾಡತ್ತೀವಿ ಅಂದ್ರೆ ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು, ಕಮ್ಮಿ ಆಯ್ತಂದ್ರೆ ಅದು
ಸ್ವೀಟ್ ತಿನ್ನಂಗೆ ಆಗಲ್ಲ, ಸಪ್ ಸಪ್ ಆಗ್ಬಿಡ್ತದೆ.
ಸೊ ಇದು ಒಂದು ಕುದಿ ಬಂದಮೇಲೆ ನಾ ಆಮೇಲೆ ಶಾವಿಗೆ ಹಾಕ್ತೀನಿ, ಅದು ಲಾಸ್ಟ್ ಸ್ಟೆಪ್. ಈಗ ಏನದ, ಇದು ಕುದಿ ಟೈಮ್ನಾಗ ನಾ ಏಲಕ್ಕಿ ಹಾಕ್ತೀನಿ. ಏಲಕ್ಕಿ ಪುಡಿ.
ಮಾಡಿದ್ನಲ್ಲ ಅದು ಹಾಕ್ತೀನಿ.
ಈಗ ಕುದಿಯತ್ತದಲ್ಲ, ಈ ಟೈಮ್ನಾಗ ನಾನು ಒಂದು ಸ್ವಲ್ಪ ಈಗ ಏಲಕ್ಕಿ ಪುಡಿ ಹಾಕೋತೀನಿ. ಆಲ್ಮೋಸ್ಟ್ ಎಲ್ಲ ಸಕ್ಕರೆ ಕರ್ಗ್ಯದ, ಸೊ ಚಂದ ಕುದಿಯತ್ತದ. ಈ ಟೈಮ್ನಾಗ ಶಾವ್ಗೆ ಹಾಕ್ಕೊಳ್ಳೋದು. ಈಗೆಲ್ಲ ಶಾವ್ಗೆ ಎಲ್ಲ ಸಾಫ್ಟ್ ಆಗುತ್ತನ ಕುದಿಸಿದ್ರೆ ಶಾವ್ಗೆ ಪಾಯಸ ರೆಡಿ.
ಸೊ ಇದು ಕುದಿಯತ್ತದ, ರೆಡಿ ಆಯ್ತು ಆಲ್ಮೋಸ್ಟ್. ಸಾಕಿಷ್ಟ. ಮತ್ತು ಜಾಸ್ತಿ ಓವರ್ ಕುಕ್ ಆಯ್ತಂದ್ರೆ ಭಾಳ ಗಟ್ಟಿ ಆಗ್ಬಿಡ್ತದ, ಮತ್ತು ಇದೆಲ್ಲ ಶಾವಿಗೆ ಎಲ್ಲ ಒಡೆದು ಬಿಡ್ತಾವ. ಸೊ ಸಾಕು. ಟೇಸ್ಟ್ ಎಲ್ಲ ಬೆಸ್ಟ್ ಆಗೈತಿ, ಸಕ್ಕರೆನೂ ಬರೋಬ್ಬರಿ ಆಗೈತಿ. ಸೊ ಈಗ ನಾ ಇದು ರೆಡಿ ಆಗಿದೆ. ನೆಕ್ಸ್ಟ್ ನಾನು ರೈಸಿಗೆ ಇಡ್ತೀನಿ. ಆಯ್ತು, ಈಗ ಶಾವಿಗೆ ಪಾಯಸ ಆಯ್ತು, ಆಮೇಲೆ ಸಾಂಬಾರು ಆಯ್ತು. ಈಗ ರೈಸ ಆಮೇಲೆ ಚಪಾತಿ ಆಯ್ತು. ಅಡುಗೆ ಕೆಲಸ ಎಲ್ಲ ಮುಗೀತು ಇವತ್ತು. ಅವಾಗಲೇ ಬ್ಯಾಳೆ ಕುದಿಸಿದ್ನಲ್ಲ, ಅದೇ ಕುಕ್ಕರ್ನಾಗ ಇಟ್ಬಿಡ್ತೀನಿ. ಅದನ್ನೇನು ತೊಳ್ಕೊಂಡು ಕೊಡಲ್ಲ. ಸೊ ಆಯ್ತು, ಈ ಕಡೆ ರೈಸಿಗೆ ಇಟ್ಟು ಈ ಕಡೆ ಚಪಾತಿ ಮಾಡ್ಬಿಡ್ತೀನಿ. ಅವ್ರು ಬಂದ್ಮೇಲೆ ನೋಡೋಣ, ಅವ್ರಿಗೆ ಪಾಯಸ ಕೊಡ್ತೀನಿ. ರಿಯಾಕ್ಷನ್ ನಾನು ನೋಡ್ ನೋಡೋಣ ಅವಾಗ.
ಈಗ ಸಾಂಬಾರು ಒಗ್ಗರಣೆ ಹಾಕ್ತೀನಿ. ಬೆಳ್ಳುಳ್ಳಿ ಆಮೇಲೆ ಕೊತ್ತಂಬರಿ, ಕರಿಬೇವು ತೊಗೊಂಡಿನಿ. ಉಳಿದೆಲ್ಲ ಸ್ಪೈಸಸ್ ನಾ ಡೈರೆಕ್ಟಾಗಿ ಹಾಕ್ತೀನಿ.
ನಿಮ್ಮ ಮನ್ಯಾಗ ಹೆಂಗೆ ಎಣ್ಣೆ ತಿಂತಾರ ಅಷ್ಟು ಸ್ಪೂನ್ ಎಣ್ಣೆ ಹಾಕ್ರಿ. ಆಮೇಲೆ ಸಾಸಿವೆ ಜೀರಿಗೆ, ಸಾಸಿವೆ ಜೀರಿಗೆ ಚಟ ಚಟ ಅಂತಿರ್ತದಲ್ಲ, ಆವಾಗನೇ ಬೆಳ್ಳುಳ್ಳಿ ಹಾಕೋಬೇಕು. ಎಲ್ಲರಿಗೂ ಗೊತ್ತಿರೋದೆ, ನಾನು ನನ್ನ ಸ್ಟೈಲ್ ಹೆಂಗ ಅಂತ ತೋರ್ಸತ್ತೇನೆ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದ ತಕ್ಷಣ ಕರ್ಬೇವು ಹಾಕೋತೀನಿ. ಸ್ವಲ್ಪ ಒಗ್ಗರಣೆ ಟೈಮ್ನಾಗ ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ.
ಫ್ಲೇಮ್ ಯಾವಾಗೂ ಸ್ವಲ್ಪ ಸಣ್ಣ ಇಡ್ರಿ ಒಗ್ಗರಣೆ ಟೈಮ್ನಾಗ, ಇಲ್ಲಾಂದ್ರೆ ಹೊತ್ತು ಬಿಡ್ತದೆ. ನಾ ಎರಡರಿಂದ ಮೂರು ಸ್ಪೂನ್ ಖಾರ ಹಾಕ್ಕೊಂಡೀನಿ. ಖಾರ ಒಂದು ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು. ಇದೇ ಟೈಮ್ನಾಗ ನಾ ಸ್ವಲ್ಪ ಉಪ್ಪು ಹಾಕೋತೀನಿ. ಅರ್ಶಿನ ನಾ ಬ್ಯಾಳೆ ಒಳಗೆ ಹಾಕಿರ್ತೀನಿ, ಅದಕ್ಕೆ ನಾ ಈಗ ಹಾಕೊಳ್ಳಲ್ಲ. ಸ್ವಲ್ಪ ಸ್ವಲ್ಪ ಬ್ಯಾಳೆ ಒಳಗೆ ಕುದ್ದಿಲಿ, ಸೊ ಚೆನ್ನಾಗಿ ಖಾರ ಬಿಡ್ತದೆ ಅದು. ಮಸ್ತ್ ಸ್ಮೆಲ್ ಬರತ್ತದ. ಈಗ ಇನ್ನೊಂದು ಸ್ವಲ್ಪ ಬ್ಯಾಳೆ ಇತ್ತಲ್ಲ, ಅದು ಅಷ್ಟು ಹಾಕೋತೀನಿ. ನಾ ಸ್ವಲ್ಪ ಗಟ್ಟಿ ಸಾರು ಇಷ್ಟ ನಂಗೆ, ಸೊ ಅದಕ್ಕೆ ನಾ ಸ್ವಲ್ಪ ಗಟ್ಟಿನೇ ಮಾಡ್ಕೊಂಡಿರ್ತೀನಿ. ಈಗ ಕುಕ್ಕರ್ ಇನ್ನೊಂದ್ಸಲ ಚೆನ್ನಾಗಿ ತೊಳ್ಕೊಂಡು ಇಲ್ಲಿ ನೀವು ಇನ್ನೂ ಇಷ್ಟು ಒಳಗೆ ಬ್ಯಾಳೆ ಇರ್ತದಲ್ಲ, ಅದೆಲ್ಲ ಈ ಥರ ತೊಗೊಂಡು ನಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು. ಸಾರು ಜಾಸ್ತಿ ತಿಂತೀವಿ ನಾವು ಪಲ್ಯದಿಂದ. ಸಾರು ಮಾಡಿದ್ರೆ ಬೆಳಗ್ಗೆ ಸಂಜೆ ಟೈಮಿಗೆ ಎರಡು ಟೈಮ್ ಮಾಡಿಬಿಡ್ತೀನಿ ನಾನು. ಸೊ ರೆಡಿ ಆಯ್ತು. ಸ್ವಲ್ಪ ಬೆಲ್ಲ ಹಾಕ್ತೀನಿ ನಾನು, ನಂಗೆ ಇಷ್ಟ ಎಲ್ಲ ಅಡುಗೆಗೂ ಸ್ವಲ್ಪ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಿರ್ತೀನಿ. ಈಗ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಡ್ತೀನಿ. ಈಗ ಇದು ಕುದಿಬೇಕು, ಕುದಿಲಿ.
ಸೊ ನೋಡ್ರಿ, ಸಾಂಬಾರು ಮಸ್ತ್ ಕುದಿಯಾತದ. ಸೊ ಸಾಂಬಾರು ರೆಡಿ ಆಯ್ತು.
ಹ್ಞೂ super, thank you so much.